ಇದು ಕಾಮಿಡಿ ನೋಡಿ ಅಂತೆ ಒಮ್ಮೆ. ನಾ ಬೆಳಿಗ್ಗೆ ಹಲ್ ಬಾ ಜೂಲಿ, ಬಾರೇ ಜೂಲಿ, ಬಾ ಇಲ್ಲಿ. ಅಪ್ಪ ನೋಡಿ, ಇದು ಅವ್ರದ್ದು. ನಮ್ಮಲ್ಲಿ ಮೊನ್ನೆ ಪೂಜೆಗೆ ಅಂತ ಎತ್ತಿಟ್ಟದ್ದು ಗೊನೆ ಇತ್ತು, ಹಾಗೆ ಅದು ಸುಮಾರು ವೇಸ್ಟ್ ಆಗ್ ಇಲ್ಲಿ ಇದು ರೆಡಿ ಆಯಿತು. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಇದು ಮಾಡಲಿಕ್ಕೆ ಸುಮಾರು. Guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಸೂಪರಾಗಿ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕಾಮಿಡಿ ನೋಡಿ ಅಂತೆ ಒಮ್ಮೆ. ನಾ ಬೆಳಿಗ್ಗೆ ಹಾಲು ಕೊಟ್ಟು ಡೈರಿಯಿಂದ ಬಂದಿದ್ದೇನೆ, ಇವಳು ಮೇಲೆ ಹತ್ತುತ್ತಾ ಇದ್ದಾಳೆ. ಅಪ್ಪ ಬೈಬಲ್ ಹಾಕ್ತಿದ್ದಾರೆ, ಎಂತದ್ರ ಅವಳು ಮೇಲೆ ಹತ್ತಿ ನಿಂತಿದ್ದಾಳೆ, ಗೊಬ್ಬರ ಅಷ್ಟು ತುಂಬಿದೆ, ಸ್ಟೇಜ್ ಮೇಲೆ ನಿಂತಿದ್ದಾಳೆ. ಸ್ಟೇಜ್ ಹೇಗೆ ಅನ್ನಿಸ್ತಾ ಉಂಟು? ಹಲೋ ಎಲ್ಲ ನನ್ನ ಸ್ನೇಹಿತರೇ ಅಂತ ಹೇಳಂತೆ. ಗೌರಿ ಅಯ್ಯೋ ಅಪ್ಪ ಹೇಳುದು ಈಗ ಯಾರು ಎತ್ತರ, ಅಮ್ಮನ ನೀನಾ ಅಂತ.
ತಕೊಂಡು ಓ ಬಾಯಿ ಕಾಲು ಬಿಟ್ಟೆ. ಹಾಂ, ಓ ಓ ಓ ಓ
ಊ ಊ ಊ ಜಾಗ್ರತೆ ಜಾಗ್ರತೆ. ಇವನಿಗೆ ಎಕ್ಸೈಟ್ಮೆಂಟ್ ಆಯ್ತು ಅವಳ ಮೇಲೆ ಹತ್ತಿದಾಗ. ಆಚೆ ಅವಳು ಇಲ್ದಾಗಂತೂ ಅಲ್ಲಿ ಹೋಗಿ ನೋಡಿ ಬಂದ ಒಮ್ಮೆ. ಕೂರ ಫ್ರೆಂಡು ಎಲ್ಲಿ ಫ್ರೆಂಡು? ಆ ಫ್ರೆಂಡು ಹ್ಞೂ ಬೆಳಿಗ್ಗೆ ಬೆಳಿಗ್ಗೆ ನೀರಿಗೆಲ್ಲ ಹೋಗಿ ಬಂದಿದ್ದಾರೆ.
ಕಾಲು ಇದೆಯಾ ಗಟ್ಲಾಂಶ ಅದು.
ಹ್ಞೂ ಕಟ್ಲಿ ಅದು. ಬೆಳಿಗ್ಗೆ ಅದು ಎಂಟು ಮುಕ್ಕಾಲಾಗಿದೆ. ಅಪ್ಪನಿಗೆ ಇವತ್ತು ಪುತ್ತೂರಿಗೆ ಹೋಗ್ಲಿಕ್ಕೆ ಉಂಟು. ಹಾಗೆ ನಾನು ಬೆಳಿಗ್ಗೆದ್ದು ಬೇಗ ಕೆಲಸ ಎಲ್ಲ ತಿಂಡಿದ್ದೆಲ್ಲ ಕೆಲಸ ಆಗಿ ವ್ಲಾಗೆಲ್ಲ ಅಪ್ಲೋಡ್ ಮಾಡಿ ಹಾಲೆಲ್ಲ ಡೈರಿ ಕೊಟ್ಟು ಬಂದೆ. ಆ್ಯಂಡ್ ಅವರಿಗೆ ಪುತ್ತೂರಿಗೆ ಯಾಕಂತ ಹೇಳಿದರೆ ಡಿಸೆಬಿಲಿಟಿ ಉಂಟಲ್ಲ, ಕಿವಿ ಕೇಳದ್ದು. ಸೊ ಅವರಿಗೆ ಪಾಸ್ ಇವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ, ಅಂದರೆ bus pass, free bus pass. ನಿಮಗೆ ಗೊತ್ತಿರ್ಬೋದು, ಸೀನಿಯರ್ ಸಿಟಿಸನ್ಗೆ ಒಂದು ಪಾಸ್ ಇರ್ತದೆ, ಅದಕ್ಕೆ ಹಾಫ್ ರೇಟ್ ಅವರು ಟಿಕೆಟ್ ಕೊಡಬೇಕಾಗ್ತದೆ. ಅಂದರೆ ನನ್ನ ಅಪ್ಪನ ಪಾಸ್ ಏನಂತ ಹೇಳಿದರೆ ಫುಲ್ಲು ಫ್ರೀ, ಹಂಡ್ರೆಡ್ ಕಿಲೋಮೀಟರ್ಸ್ ತನಕ. ಸೊ ಅದು ಪಾಸ್ ಮಾಡಿಸ್ಲಿಕ್ಕೆ ಹೋಗ್ತಿದ್ದಾರೆ. ಅವರಿಗೆಲ್ಲ ಹೇಗೆ ಅಂದರೆ ಜನವರಿ ಟು ಡಿಸೆಂಬರ್ ಆ ಥರ ಪಾಸ್. ಹಾಗೆ ಜನವರಿ ಎಂಡ್ ಆಗ್ತಾ ಬಂತು, ಅದಕ್ಕೋಸ್ಕರ ಪಾಸ್ ಮಾಡಿಸ್ಕೊಂಡು ಬರುವ ಅಂತ ಇವತ್ತು ಹೊರಟಿದ್ದಾರೆ ಪುತ್ತೂರಿಗೆ. ಪುತ್ತೂರು ಡಿಪೋದಲ್ಲಿ ಪಾಸ್ ಕೊಡ್ತಾರೆ. ಅಂದರೆ ಎಲ್ಲ ಸಹ ಡಾಕ್ಯುಮೆಂಟ್ ಎಲ್ಲ ಅಪ್ಲೋಡ್ ಮಾಡಿ ಆಗಿದೆ, ಇನ್ನು ಒಂದು ತಗೊಂಡು ಬರಲಿಕ್ಕೆ ಇರುವುದು. ಹಾಗೆ ಇವತ್ತು ಎಲ್ಲ ಸಹ ಬೆಳಗ್ಗೆದವ್ರದ್ದು ವರ್ಕ್ ಮುಗಿಸಿ ಹೊರಟಿದ್ದಾರೆ. ನನಗೀಗ ಅವರನ್ನು ಕೈ ಕಂಬಕ್ಕೆ ಕೊಂಡೋಗಿ ಬಿಟ್ಟು ಬರಲಿಕ್ಕೆ ಉಂಟು. ಮತ್ತು ನಮ್ಮ ಊರಲ್ಲಿ ತುಂಬ ಅಂದರೆ ತುಂಬ ಚಳಿ. ಬೆಳಿಗ್ಗೆ ನಾನು ಹಾಲು ಕೊಡಲಿಕ್ಕೆ ಹೋಗುವಾಗ ಕೈ ಎಲ್ಲ ಉಂಟಲ್ಲ, ವ್ಲಾಗಲ್ಲಿ ಅದು ಟೈಪಿಂಗ್ ಮಾಡಲಿಕ್ಕೆ ಇರ್ತದೆ, ಟೈಟಲ್ ಡಿಸ್ಕ್ರಿಪ್ಷನ್ ಅದು ಮಾಡಲಿಕ್ಕೆ ಸಹ ಆಗುವುದಿಲ್ಲ, ಅಷ್ಟು ಕೈ ಕೋಲ್ಡಾಗಿ ಗಟ್ಟಿಯಾಗಿರ್ತದೆ. ಮತ್ತು ನನ್ನ ಅಪ್ಪನಿಗೆ ಹೇಳೋದು ಬೇಡ, ಕೈಯೆಲ್ಲ ಗಟ್ಟಿಯಾಗಿ ಅವರು ಒಲೆ ಹತ್ರ ಹೋಗಿ ಕೈಯನ್ನು ಕಾಯಿಸಿ ಸರಿ ಮಾಡೋದು, ಆ ಥರ ಅಷ್ಟು ಚಳಿ. ಸೊ ನಿಮ್ಮ ಊರಲ್ಲೆಲ್ಲ ಹೇಗೆ ಚಳಿ ಉಂಟು ಅಂತ ಹೇಳಿ ನನಗೆ ಕಮೆಂಟಲ್ಲಿ. ಯಾ ಅಪ್ಪ ನೋಡಿ, ಇದು ಅವ್ರದ್ದು ಅಳಿಯಂದು ಜಾಕೆಟ್ ಹಾಕ್ಕೊಳ್ತಾ ಇದ್ದಾರೆ ಚಳಿಗೆ. ಅಪ್ಪ ಹೀಗೆ ಜಾಕೆಟ್ ಹಾಕಿ ಹೊರಡ್ದಂತಲೇ ಇಲ್ಲ ಆಯಿತಾ, ಚಳಿಗೆ ಅವ್ರಿಗೆ ಆಗ್ತಿಲ್ಲ. ಸ್ಕೂಟಿಯಲ್ಲಿ ಹೋಗುವಾಗಂತೂ ತುಂಬ ಚಳಿ, ಗಾಳಿ ಬೀಸ್ತದಲ್ಲ ಹಾಗೆ. ಮತ್ತು ಮತ್ತು ಮೊನ್ನೆ ಪುಚ್ಚಕ ಜಾಕೆಟ್ ತಂದು ಕೊಟ್ಟಿದ್ಲು, ಅದನ್ನು ಗಣಿಯವರು ಕೊಂಡೋಗಿದ್ದಾರೆ, ಅವರಿಗೆ ಬೈಕಲ್ಲಿ ಹೋಗಬೇಕಾಗ್ತದೆ ಅಂತ.
ಒಟ್ಟು ಸೆನ್ಸು ಕಾಡು ನಿಂತ.
ಇನ್ನೊಂದುಂಟು, ಅದಕ್ಕೆ ಹೀಗೆ ಓಪನ್ ಇಲ್ಲ, ಅದು ಫುಲ್ ಶರ್ಟ್ ಥರ, ಅದಕ್ಕೋಸ್ಕರ ಅವ್ರು ಹಾಕಲಿಲ್ಲ. ಯಾವಾಗಲೂ ಜೂಲಿಯನ್ನು ಅವಳು ಓಡಿಸ್ತಿದ್ಲು, ಇವತ್ತು ಜೂಲಿ ಅವಳನ್ನು ಓಡಿಸ್ತಿದ್ದಾಳೆ. ಏ ಎಂತ ಕರ ಎಂತ ಜೂಯಿ, ಬಾ ಜೂಲಿ ಬಾರೇ, ಜೂಲಿ ಬಾ ಇಲ್ಲಿ. ಜೂಲಿ ಅವಳನ್ನು ಓಡಿಸ್ತಿದ್ದಾಳೆ, ಅದೇ ಆಶ್ಚರ್ಯ ಆಗ್ತುಂಟು ನನಗಿವತ್ತು. ಏನೋ ವಿಟಮಿನ್ ಡಿ ಏನೋ ಕುಡ್ದಿದ್ದಾಳ ಅಂತ. ಜೂನಲ್ಲಿ ಅವಳನ್ನು ಅಲ್ಲಿಂದ ಈಚೆ ಕರ್ಕೊಂಡು ಬಂದೆ. ಅವಳ ರೋಮ ನೋಡಿ, ಎಂತದ ಎಂತ ಜೂವಾ ಅಂದ್ಕೊಳ್ಳಿ. ಇದನ್ನ ಇದರದ್ದು ನೀರೆಲ್ಲ ಆಚೆ ರಟ್ಟಿಸಿ ಓಡಿದ್ರಪ್ಪ. ದನಗಳನ್ನು ಬಿಟ್ಟೆ, ಅಪ್ಪನನ್ನು ಹೋಗಿ ಕರ್ಕೊಂಡೋಗಿ ಬಿಟ್ಟು ಬಂದಾದಮೇಲೆ ಬಟ್ಟೆ ಎಲ್ಲ ವಾಶ್ ಮಾಡಿ ಇವರನ್ನು ಬಿಟ್ಟೆ. ಈಗ ಹೋಗಲಿ, ನನಗೆ ಆಚೆಗೆ ಬಜಾವ್ ತರಲಿಕ್ಕೆ ಹೋಗ್ಲಿಕ್ಕುಂಟು, ಹಾಗೆ ಮೇಯ್ತಾ ಹೋಗ್ತಾ ಇರಲಿ, ಮತ್ತು ಬಜಾವ್ ಆದಮೇಲೆ ಕಟ್ಟಬೋದು ಅಂತ ಬಿಟ್ಟಿದ್ದೇನೆ. ಇದು ನೋಡಿ ಹಲಸಿನಕಾಯಿ, ಎಷ್ಟಂದರೆ ನಾಲ್ಕು ಫಲ ಉಳಿದಿದೆ, ಬೇರೆಲ್ಲ ಅದು ಚಿಕ್ಕ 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 ಇತ್ತಲ್ಲ ಅದೆಲ್ಲ ಬಿದ್ದಿದೆ. ನಾಲ್ಕು ಉಂಟು ಈ ವರ್ಷಕ್ಕೆ ನಮಗೆ. ಅಂದರೆ ಮೊದಲ ಫಲ ಅಂತ ಹೇಳಿದ್ದೆಲ್ಲ ಮೊನ್ನೆ ಅಪ್ಪ ನೆಟ್ಟದ್ರಲ್ಲಿ. ಅಂದರೆ ಅವ್ರು ನೋಡಿ ನಮ್ಮ ಬೇಲಿಂದ ಹೊರಗೆ ನೆಟ್ಟದ್ದು, ಇಲ್ಲಿ ಹೀಗೆ ಟ್ರಂಚ್ ಇದು ಗುಂಡಿ ಕಾಣ್ತದಲ್ಲ ಇದು, ಆಮೇಲೆ ಇದಕ್ಕಿಂತ ಈಚೆ ಇದು ಇರುವುದು. ಇದರಲ್ಲಿ ಮೊದಲ ಫಲ ಈ ವರ್ಷದ್ದು ದೊಡ್ಡದಾಗ್ತಾ ಉಂಟು. ನಾನು ನಿಮಗೆ ಲಾಸ್ಟ್ ಇಯರ್ ಒಂದು ಕಾಯಿ ತೋರಿಸಿದೆ, ಕಾಡಲ್ಲಿ ಆಗುದು, ನಾನು ಹೇಳಿದ್ದೆ ಕಾಡು ಕಾಡಿನ ಪ್ಲಮ್ ಥರ ಅಂತ. ಸೊ ಅದು ಈ ವರ್ಷ ಆಗಿದೆ, ಆದರೆ ಹಣ್ಣಾಗಲಿಲ್ಲ. ಕಾಯಿ ಇರುವಾಗ ಯಾವ ಥರ ಇರ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಅಂದರೆ ಲಾಸ್ಟ್ ಇಯರ್ ಥರ ಸುಮಾರು ಜೊಂಗೆ ಜೊಂಗೆ ಇಲ್ಲ, ಲಾಸ್ಟ್ ಇಯರ್ ಆಗಿದೆ ಅಂತ ಹೇಳಿಯಾ ಅಥವಾ ಈ ವರ್ಷ ಕಡಿಮೆ ಅಂತ ಗೊತ್ತಿಲ್ಲ, ಬಟ್ ಒಂದು ಗೆಲ್ಲಲ್ಲಿ ಉಂಟು. ಅದು ಕಾಯಿ ಇರುವಾಗ ಹೇಗಿರ್ತದೆ ಅಂತ ಬನ್ನಿ ನಿಮಗೆ ತೋರಿಸ್ತೇನೆ. ಇದು ನೋಡಿ ಅದರದ್ದು ಹೂ ಹೂವು ಈ ಥರ ಇರ್ತದೆ. ಆ್ಯಂಡ್ ಅದರದ್ದು ಕಾಯಿ ನೋಡಿ ಹೀಗೆ, ಇದು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಕೆಂಪಾಗಿ ಆಮೇಲೆ ಹಣ್ಣಾಗ್ತದೆ. ಇಲ್ಲಿ ಇಷ್ಟು ಉಂಟು. ಮತ್ತು ಈಗೆಲ್ಲಲ್ಲಿ ಒಂದು ಸ್ವಲ್ಪ ಉಂಟು, ಆದರೆ ಕಳೆದ ವರ್ಷ ಥರ ಜೊಂಗೆ ಜೊಂಗೆ ಇಲ್ಲ ಆಯಿತಾ. ನಾನು ಕಳೆದ ವರ್ಷ ಇದು ಹಣ್ಣಾಗಿ ಆದಮೇಲೆ ನಂಗೆ ಗೊತ್ತಾದ್ದು, ಈ ವರ್ಷ ಕಾಯಿ ಇರುವಾಗಲೇ ನೋಡಿದ್ದೆ, ಹಾಗೆ ನಿಮಗೆ ಸಹ ತೋರಿಸುವ ಅಂತ ಅಂದ್ಕೊಂಡೆ. ನೀವು ಇದಕ್ಕೆ ಸಂಪಿಗೆ ಹಣ್ಣು ಮತ್ತು ಹಬ್ಳುಕ ಕಾಯಿ ಅಂತೆಲ್ಲ ಹೇಳ್ತೀರಾ, ನಾವು ಇದಕ್ಕೆ ಅಪ್ಪಿಕಾಯಿ ಅಂತ ಹೇಳೋದು. ನೋಡಿ ಹೀಗಿರ್ತದೆ ಇದು. ಇವಾಗ ತಿನ್ನಲಿಕ್ಕೆ ಸಹ ಟೇಸ್ಟ್ ಇರ್ತದೆ, ಆದರೆ ಹುಳಿ ತುಂಬ ಅಂದರೆ ತುಂಬ ಹುಳಿ.
ಇನ್ನು ಬಜಾವಿಗೆ ಹೋಗುದು. ನನಗೆ ಅದು ಆಯುಧ ಬೇಕಿತ್ತು. ನಿನ್ನೆ ನಾನು ಬಜಾವ್ ಮಾಡಿದ ಪ್ಲೇಸಿಂದ ಕೊಂಡೋಗ್ತಿದ್ದೇನೆ ಬೇರೆ ಕಡೆ, ದನಗಳು ಹೋದ್ರಲ್ಲ ಆಚೆಗೆ. ಸೊ ಇದು ಆಯುಧ, ಇದರಲ್ಲಿ ರಾಶಿ ಮಾಡ್ತಾ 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 ಬಜಾವ್ ಆಗ್ತದೆ. ಅಂದರೆ ನಾನು ಮೊನ್ನೆ ಸ್ಟಾರ್ಟಿಂಗಿಂದಲೇ ಯೂಸ್ ಮಾಡಿದ್ದು ಇದನ್ನೇ, ನಂಗೆ ಖುಷಿ ಆಗ್ತದೆ ಅದರಲ್ಲಿ ಬಜಾವ್ ಮಾಡಲಿಕ್ಕೆ. ಆಯಿತು, ರಾಶಿ ಮಾಡಿದ್ದೇನೆ. ಇಲ್ಲಿ ಎರಡು ಕಡೆ, ಅಲ್ಲಿ ಒಂದು ಕಡೆ ಉಂಟು, ಅದನ್ನು ತಂದು ಇನ್ನು ಬಳ್ಳಿಯಲ್ಲಿ ಇಡಬೇಕು. ದನಗಳು ಈಚೆ ಇದ್ದಾರೆ. ನಾನು ಹೊಳೆ ಥರ ಕರ್ಕೊಂಡು ಹೋಗುವ ಅಂತ ಅಂದ್ಕೊಂಡಿದ್ದೆ, ಬಟ್ ಅವರು ಆಪೋಸಿಟಿಗೆ ಬಂದರು. ಹಾಗೆ ಅವರು ಎಲ್ಲಿದ್ದಾರೆ ಅಲ್ಲಿಗೆ ಬಂದೆ. ಆ್ಯಂಡ್ ಯಾ, ನಾನು ಪಂಪ್ ನಿಲ್ಲಿಸಲಿಕ್ಕೆ ಬಂದಿದ್ದೆ. ಹಾಗೆ ಇಲ್ಲಿ ಸಹ ಸ್ವಲ್ಪ ಬಜಾವು ಕಂಡಿತ್ತು. ಇದು ಹಾಳೆದು ಬಳ್ಳಿ ಮಾಡಿಕೊಂಡು ಒಂದು ಕಟ್ಟ ಮಾಡ್ಕೊಂಡು ಹೋಗುವ ಅಂತ. ಇವತ್ತು ಎರಡು ಕಟ್ಟ ಆಯಿತು. ಅಂದರೆ ಸ್ಟಾಕ್ ಮಾಡಬೇಕು, ಬಜಾವು ಸ್ಟಾಕ್ ಮಾಡಿದಷ್ಟು ನಮಗೆ ಈಸಿ ಆಗ್ತದೆ. ಅಂದರೆ ಏನಾದರೂ ಎಮರ್ಜೆನ್ಸಿಗೆ ಎಲ್ಲಿಯಾದರೂ ಹೋಗ್ಲಿಕ್ಕುಂಟು ಅಥವಾ ಎಂತಾದರೂ ಹೆಲ್ತ್ ಇಶ್ಯೂಸ್ ಆಯಿತು ಅಂತಾಗುವಾಗ ಬಜಾವು ತರಬೇಕು ಅಂತಿರೋದಿಲ್ಲ, ಇರೋದ್ರಲ್ಲಿ ಒಂದು ಸ್ಟಾಕಲ್ಲಿ ಒಂದು ಕಟ್ಟ ಹಾಕಿದರೆ ಆಯಿತು ಅಂತ. ಹಾಗೆ ಇವಾಗ ಒಂದೊಂದು ಸ್ವಲ್ಪ ನನಗೆ ಹೆಲ್ತ್ ಕರೆಕ್ಟ್ ಇದ್ದೇನೆ, ಫಿಟ್ ಇದ್ದೇನೆ ಅಂತ ಆಗುವಾಗ ಹಾಗೆ ಒಂದೊಂದು ಕಟ್ಟ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ತಾ ಸ್ಟಾಕ್ ಮಾಡಬೇಕು ಅಂತ. ಯಾವಾಗಲೂ ವರ್ಷ ಅಪ್ಪ ಮಾಡ್ತಾಯಿದ್ರು, ಈ ವರ್ಷ ಅವರಿಗೆ ಹೆಲ್ತ್ ಇಶ್ಯೂಸ್ ಉಂಟಲ್ಲ, ಹಾಗೆ ಅವರು ಬಜಾವಿಗೆ ಈ ಸಲ ಕೈ ಇಡಲಿಕ್ಕೆ ಬರಲಿಲ್ಲ ಇನ್ನೂ ಸಹ. ಇನ್ನು ಅವ್ರದ್ದು ಟೈಮ್ ಉಂಟಂತೆ, ಅಂದರೆ ಇನ್ನು ಒಂದು ತ ತಿಂಗಳಲ್ಲಿ ಸರಿ ಬಜಾವು ಬಿದ್ದು ಸುಮಾರು ಒಂದೊಂದು ದೊಡ್ಡ ದೊಡ್ಡ ಕಟ್ಟ ಆಗುವಷ್ಟು ಆಗುವಾಗ ಅವ್ರು ಬರ್ತಾರಂತೆ. ಸೊ ಇವಾಗ ನಂದು ಡ್ಯೂಟಿ. ಇವತ್ತು ತೊಂಡೆಕಾಯಿದೊಂದು ಬೆಂದಿ ಮಾಡುವ ಅಂತ, ಅಪ್ಪನಿಗೆ ಇಷ್ಟ. ಇದನ್ನು ಗುದ್ದಿ ಮೆಣಸು ಮತ್ತು ಹುಳಿ ಕಡ್ದು ಹಾಕಿದರೆ ಅವರಿಗೆ ತುಂಬ ಇಷ್ಟ ಆಗ್ತದೆ, ಅದಕ್ಕೆ ಮಾಡುವ ಅಂತ ಇದ್ದೇನೆ. ಅಂದರೆ ಒಂದೊಂದು ಸಲ ಆಯಿತು ಇದರದ್ದು. ಅಕ್ಕ ನಾಲ್ಕು ತೊಂಡೆಕಾಯಿ ಏನೋ ಮಿಕ್ಸಡ್ ಸಾಂಬಾರು ಮಾಡಿದ್ಲು, ಇದು ಎರಡನೇ ಸಲ ಕೊಯ್ತಿರೋದು. ಈ ಸಲ ದೊಡ್ಡ ಚಪ್ಪರ ಏನಿಲ್ಲ, ತುಂಬ ಚಿಕ್ಕ ಚಪ್ಪರ. ಮತ್ತು ಈ ಸಲ ತೊಂಡೆಕಾಯ್ದು ಬಳ್ಳಿ ಕೂಡ ಚೇಂಜ್. ತೆಪ್ಪಿ ತಿಪ್ಪಿ ತೆಪ್ಪಿ ತಪ್ಪಿ ಆಯಿತು. ಇನ್ನೊಂದು ಸ್ವಲ್ಪ ಉಂಟು ತರಲಿಕ್ಕೆ, ಅದನ್ನು ತಂದು ಹಾಕಬೇಕು. ಇವರನ್ನು ಕರ್ಕೊಂಡು ಬಂದೆ. ಮತ್ತು ಈಗ ಹಾಳೆ ಹಾಕಿದ್ದುಂಟು, ಇಬ್ಬರು ಸಹ ತಿಂತ ಇದ್ದಾರೆ. ಅಪ್ಪ ತಲುಪಿದ್ರು, ರಿಂಕಿ ಕಾಯ್ತಾ ಇದ್ದ. ರಿಂಕಿ ಮತ್ತು ಟಿಂಕಿ ಕೂರ, ಟಿಂಕಿ ರಸ್ಕ್ ತಿನ್ನಲಿಕ್ಕೆ.
ಸಂಜೆದು ದನದ ಹಾಲು ಕೊಟ್ಟು ಡೈರಿಯಿಂದ ಬಂದೆ. ಏನಂತ ಹೇಳಿದರೆ, ನಾನು ಕ್ಯೂ ಎನ್ ಎಗೆ ಕ್ವಶನ್ ಆ್ಯಂಡ್ ಆನ್ಸರ್ ವಿಡಿಯೋ ಮಾಡಲಿಕ್ಕೋಸ್ಕರ ಕಮ್ಯುನಿಟಿಯಲ್ಲಿ ಪೋಸ್ಟ್ ಹಾಕಿದ್ದೇನೆ, ನಂದು ಮತ್ತು ಗಣಿಯವರದ್ದು. ಆಲ್ಮೋಸ್ಟ್ ಸುಮಾರು ಜನ ಕ್ವಶನ್ಸ್ ಕೇಳಿದ್ದೀರಾ, ಎಲ್ಲರೂ ಕೂಡ ಸೇಮ್ ಕ್ವಶನ್ ಕೇಳಿದ್ದೀರಾ. ಅದು ಬಿಟ್ಟು ಬೇರೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟಲ್ಲಿ ಹಾಕಿ. ಯಾಕಂದರೆ ಲಾಸ್ಟ್ ಟೈಮ್ ನಾನು ಕ್ಯೂ ಎನ್ ಎ ವಿಡಿಯೋ ಮಾಡಿ ವಿಡಿಯೋ ಹಾಕಿ ಆದಮೇಲೆ ಸುಮಾರು ಜನ ಹೇಳಿದ್ರಿ, ನಾವು ಪೋಸ್ಟ್ ನೋಡಿರಲಿಲ್ಲ, ಕಮೆಂಟ್ ಹಾಕ್ತಿದ್ದೆವು ನಾವು ಸಹ ನೋಡಿದರೆ ಅಂತ ಎಲ್ಲ ಹೇಳಿ. ಮತ್ತು ಒಂದು ವೇಳೆ ಶನಿವಾರದ ನೆಕ್ಸ್ಟ್ ನೀವೇನಾದರೂ ಕ್ವಶನ್ ಹಾಕಿದರೆ ನಾನು ಅದಕ್ಕೆ ರಿಪ್ಲೈ ಮಾಡಲಿಕ್ಕಾಗೋದಿಲ್ಲ, ಯಾಕಂದರೆ ಒಂದೇ ಸಲ ವಿಡಿಯೋ ಮಾಡೋದು, ಮತ್ತು ಇನ್ಯಾವಾಗಾದರೂ ಆರು ತಿಂಗಳು ಕಳೆದ ಮೇಲೆ ಇಲ್ಲ ಒಂದು ವರ್ಷ ಕಳೆದ ಮೇಲೆ ಕ್ಯೂ ಎನ್ ಎ ಮಾಡೋದು. ಅದಕ್ಕೋಸ್ಕರ ಕಮೆಂಟಲ್ಲಿ ಹಾಕಿ. ಸೇಮ್ ಕ್ವಶನ್ಸ್ ಬೇಡ, ಯಾಕಂದರೆ ಆಲ್ಮೋಸ್ಟ್ ಆ ಕ್ವಶನ್ಸನ್ನು ಪಿಕ್ ಮಾಡ್ತೇನೆ. ಅಂದರೆ ಒಂದು ನಾಲ್ಕೈದು ಕ್ವಶನ್ ಸೇಮ್ ಬಂದ ಮೇಲೆ ಅದನ್ನು ಪಿಕ್ ಮಾಡೇ ಮಾಡ್ತೇನೆ. ಅದು ಬಿಟ್ಟು ಬೇರೆ ಏನಾದರೂ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ಹಾಕಿ. ನಮ್ಮಲ್ಲಿ ಮೊನ್ನೆ ಪೂಜೆಗೆ ಅಂತ ಎತ್ತಿಟ್ಟದ್ದು ಗೊನೆ ಇತ್ತು, ಹಾಗೆ ಅದು ಸುಮಾರು ವೇಸ್ಟ್ ಆಗ್ತಾ ಉಂಟು. ಅದಕ್ಕೆ ಕದಳಿದು ಇದರದ್ದು ಹಲ್ವ ಮಾಡಿದರೆ ತುಂಬ ಚೆಂದ ಆಗ್ತದೆ ಆಯಿತಾ. ಸ್ವಲ್ಪ ತುಪ್ಪ ಕೂಡ ಉಂಟು, ಹಾಗೆ ಅದರಲ್ಲಿ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಇದು ರೆಸಿಪಿ ನನ್ನ ಬೆಸ್ಟ್ ಫ್ರೆಂಡ್ ಅಕ್ಕುಂದು. ಅಕ್ಕು ನನ್ನ ಡಿಗ್ರಿಯಲ್ಲಿ ಇದ್ಲಲ್ಲ, ಆವಾಗ ಒಂದೆರಡು ಸಲ ನಾವು ಮಾಡಿ ಕ್ಲಾಸಿಗೆಲ್ಲ ಹೋಗಿ ತಗೊಂಡು ತಿಂತಿದ್ವಿ. ಹಾಗೆ ಇದರದ್ದೊಂದು ಹಲ್ವ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಹೇಗಾಗ್ತದಂತ ಗೊತ್ತಿಲ್ಲ, ಸುಮಾರು ಸರಿ ಮಾಡಿದ್ದೇನೆ. ಆವಾಗ ಹೇರಳವಾಗಿ ತುಪ್ಪ ಇತ್ತು, ಇವಾಗ ನನಗೆ ತುಪ್ಪ ಮಾಡುವಷ್ಟು ಪುರ್ಸೊತ್ತಿಲ್ಲ, ಅದಕ್ಕೆ ಇರುವ ತುಪ್ಪದಲ್ಲೇ ಅಡ್ಜಸ್ಟ್ ಮಾಡುವ ಅಂತ. ಯಾ ಕದಲಿ ಬಾಳೆಹಣ್ಣನ್ನು ಚೆಂದ ಬೇಯಿಸ್ಕೊಂಡು ಆಮೇಲೆ ಅದನ್ನು ಈ ಥರ ಗ್ರೈಂಡ್ ಮಾಡಿ ಇಟ್ಕೊಳ್ಬೇಕು. ಇದಕ್ಕೆ ತುಂಬ ಬೇಕು ಐಟಮ್ಸ್ ಏನೂ ಇಲ್ಲ, ಗೋಡಂಬಿ ದ್ರಾಕ್ಷಿ ಎಲ್ಲ ಆ್ಯಡ್ ಮಾಡ್ಕೊಳ್ಬೋದು, ನಮ್ಮಲ್ಲಿ ಇಲ್ಲ ಹಾಗೆ ಆ್ಯಡ್ ಮಾಡ್ಕೊಳ್ತಿಲ್ಲ. ತುಪ್ಪ ಉಂಟಲ್ಲ, ಮೇನು ತುಪ್ಪ ಬೇಕು. ಸೊ ತುಪ್ಪ ಸ್ವಲ್ಪ ಕಾಯಲಿಕ್ಕೆ ಇಟ್ಟಿದ್ದೇನೆ, ಇದು ಕಾದ ಹಾಗೆ ಇದನ್ನು ಆ್ಯಡ್ ಮಾಡಬೇಕು. ಇದು ವೈಟ್ ಕಲರ್ ಉಂಟಲ್ಲ, ಇದು ಒಂಥರ ಕಾಫಿ ಕಲರ್ ಬರಬೇಕು, ಅಲ್ಲಿ ತನಕ ತುಪ್ಪದಲ್ಲೇ ಕಾಯಿಸಬೇಕು. ಅದಕ್ಕೆ ಸಕ್ಕರೆ ಆ್ಯಡ್ ಮಾಡ್ಕೊಳ್ಬೋದು ಮಿಡ್ ಮಿಡ್ಲಲ್ಲಿ, ನಮಗೆ ಎಷ್ಟು ಸಿಹಿ ಬೇಕು ಅಷ್ಟು. ಮತ್ತು ಇದು ಸಿಹಿ ಉಂಟು, ಕದಲಿ ತುಂಬ ಸಿಹಿ ಇದು ಬಾಳೆಹಣ್ಣು, ಹಾಗಾಗಿ ಮಾಡುವ. ಇದು ಸುಮಾರು ದಿವಸ ಇಡಲಿಕ್ಕೂ ಆಗ್ತದೆ. ಹಲ್ವ ಆಗ್ತಾ ಉಂಟು, ಸುಮಾರು ಹೊತ್ತಿಂದ ಹೀಗೆ ಮಾಡ್ತಾ ಇದ್ದೇನೆ ಆಯಿತಾ, ಕೈ ನೋವಾಗ್ತಾ ಉಂಟು. ಆದರೂ ಇದು ಕಂಪ್ಲೀಟಾಗಿ ಇದರದ್ದು ಕಲರ್ ಚೇಂಜ್ ಆಗಬೇಕು. ಆ್ಯಂಡ್ ಈ ಕಲರ್ ನೋಡಿ, ಈ ಕಲರ್ ಬರಬೇಕು. ಆ ಕಲರ್ ಆದರೆ ಹಲ್ವ ಆಯಿತು ಅಂತ. ಇವಾಗ ತುಪ್ಪ ಹಾಕಿದೆಲ್ಲ ಬಿಡ್ತಾ ಉಂಟು, ಅಂದರೆ ಚೆಂದ ಬೆಂದಿದೆ, ಕಾದಿದೆ ಅಂತ ಅರ್ಥ. ತುಪ್ಪ ಕಂಪ್ಲೀಟಾಗಿ ಬಿಡಬೇಕು, ಬಿಟ್ಟು ಇದೆಲ್ಲ ಬ್ರೌನ್ ಕಲರ್ಗೆ ಟರ್ನ್ ಆಗಬೇಕು. ಅಂದರೆ ತುಮ್ ಸುಮಾರು ಹೊತ್ತಾಗ್ತದೆ ಇದು ಮಾಡಲಿಕ್ಕೆ. ಬಹುಶಃ ಗ್ಯಾಸ್ ಕೂಡ ಖಾಲಿ ಆಗ್ಬೋದಾ ಅಂತ ನನ್ನ ವಹಿವಾಟಲ್ಲಿ. ಅಷ್ಟು ಹೊತ್ತಿಂದ ಇದನ್ನೀಗ ತಿರುಗಿಸ್ತಾ ಇದ್ದೇನೆ. ಬಾಳೆಹಣ್ಣಿದು ಹಲ್ವ ಮಾಡಿದವರಿಗೆ ಗೊತ್ತಿರ್ತದೆ. ಅಂದರೆ ಸುಮಾರು ಕ್ವಾಂಟಿಟಿಯಲ್ಲಿ ಹಾಕಿದ್ದೇನೆ, ಆಗೋದು ಮಾತ್ರ ಚೂರೇ. ಅಂದರೆ ಇದು ಕಾದು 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 ಹೀಗೆ ಕಾಯಿಸಿ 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 ಇದು ಆಲ್ಮೋಸ್ಟ್ ಕಂಪ್ಲೀಟ್ ಆಗ್ತಾ ಬಂತು ನೋಡಿ. ಇದು ಬ್ರೌನ್ ಕಲರ್ ಆಯಿತು ವೈಟ್ ಕಲರಿಂದ. ಮತ್ತು ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ತುಪ್ಪ ಹಾಕಿರ್ತೇನೆ ಅದು ಮಿಡಲಲ್ಲಿ ಫುಲ್ ಮಾಯ ಆಗಿರ್ತದೆ. ಈಗ ಎಂಡ್ ಅದು ಕಂಪ್ಲೀಟ್ ಆಗ್ತಾ ಉಂಟು ಅಂತಾಗುವಾಗ ಎಲ್ಲ ತುಪ್ಪ ಹೊರಗೆ ಬರ್ತದೆ. ಸೊ ಹೀಗೆ ತುಪ್ಪ ಹೊರಗೆ ಬರ್ತಾ ಉಂಟು ಅಂತಂದರೆ ಆಲ್ಮೋಸ್ಟ್ ಕಂಪ್ಲೀಟೆಡ್ ಅಂತ ಅರ್ಥ. ಇಲ್ಲಿ ಇದು ರೆಡಿ ಆಯಿತು. ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಇದು ಮಾಡಲಿಕ್ಕೆ, ಸುಮಾರು ಹೊತ್ತು ಬೇಕು. ಇದು ಮಾಡಿದವರಿಗೆ ಗೊತ್ತಿರ್ತದೆ. ನಾನು ರೇರ್ ಮಾಡ್ತಿದ್ದದ್ದು, ಅಚ್ಚೊಕ್ಕ ಎಲ್ಲ ಮಾಡಿ ತಗೊಂಡು ಬರ್ತಾಯಿದ್ಲು. ಇನ್ನೂ ಕಲರ್ ಬರಬೇಕಿತ್ತಂತೆ, ಅಪ್ಪ ಹೇಳೋದು ಇನ್ನೂ ಕಾಯಿಸಬೇಕಿತ್ತು ಅಂತ. ನನಗಂತೂ ಕೈ ಬಚ್ಚಿ ಹೋಗಿತ್ತು. ಇವಾಗ ಸ್ಟಾಪ್ ಮಾಡಿ ಇದಕ್ಕೆ ಪ್ಲೇಟಿಗೆ ಹಾಕಿಟ್ಟಿದ್ದೇನೆ. ತುಪ್ಪ ಎಲ್ಲ ನೋಡಿ ಸೈಡಿಗೆ ಉಂಟು. ಈ ಕಲರ್ ಬರಬೇಕು ಆ್ಯಕ್ಚುಲಿ. ನನಗೆ <laughs> ಸಾಕಾಯಿತು. ಸೊ ಇದು ನಾಳೆಗೆ ಗಟ್ಟಿ ಆಗ್ತದೆ ಅಂತ ಗೊತ್ತಿಲ್ಲ. ನನಗೆ ಸ್ಟಿಕ್ಕಿ ಸ್ಟಿಕ್ಕಿ ಅಂತ ಸುಮಾರು ಅನಿಸಿತು, ಮತ್ತು ತೆಗೆಯುವ ಅಂತ ಅಂದ್ಕೊಂಡು ತೆಗೆದೆ. ನೋಡುವ ನಾಳೆಗೆ ಹೇಗಾಗ್ತದೆ ಅಂತ. ನನಗೆ ಜಾಸ್ತಿ ಅಚ್ಚೊಕ್ಕನೆ ಮಾಡಿ ತರ್ತಾ ಇದ್ಲು. ಸೊ ಇವಾಗ ನಾನೇ ಟ್ರೈ ಮಾಡಿದ್ದೇನೆ, ನೋಡುವ ಹೇಗಾಗ್ತದೆ ಅಂತ. I think ನನ್ನ ಅಪ್ಪನ ಮಾತಿಗೆ ನೋಡಿದರೆ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ. ಟೇಸ್ಟ್ ಎಲ್ಲ ಹಾಗೆ ಉಂಟು, ಮುಂಚೆ ಥರ ಹೇಗಿತ್ತು ಹಾಗೆ ಉಂಟು. ಈ ಬ್ಲ್ಯಾಕ್ ಕಲರ್ ಉಂಟು ನೋಡಿ, ಆ ಕಲರ್ ಬರಬೇಕಿತ್ತು ಅಂತ ಅವರದ್ದು ಒಪಿನಿಯನ್. So yeah.